ದಿನಾಂಕ 28-3-2025ರಿಂದ 31-3-2025ರವರೆಗೆ ಗದಗ ನಗರದ ಕರಿಯಮ್ಮ ದೇವಿಯ 96ನೇ ಜಾತ್ರಾ ಮಹೋತ್ಸವ LD ಚಂದಾವರಿ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ದಿನಾಂಕ 27ರಿಂದ 31ರವರೆಗೆ ಕರಿಯಮ್ಮನ ಕಲ್ಲು ಅಂತಲೇ ಪ್ರಸಿದ್ಧಿಯಾದ ಕರಿಯಮ್ಮ ದೇವಿಯ ಜಾತ್ರಾ ಮಹೋತ್ಸವ ಹಾಗೂ ಮಹಾರಥೋತ್ಸವ ನಡೆಯುವುದು. ಈ ಮಹೋತ್ಸವದಲ್ಲಿ ಬೆಳ್ಳಿ ಉತ್ಸವ, ಮೂರ್ತಿ ದರ್ಶನ, ರಂಗೋಲಿ ಸ್ಪರ್ಧೆ, ಚಿತ್ರಕಲಾ ಸ್ಪರ್ಧೆ, ವಚನ ಗಾಯನ, ಚಂಡಿಕಾ ಸ್ಪರ್ಧೆ, ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಅನ್ನ ಸಂತರ್ಪಣೆ ನಡೆಯುವುದು ಎಂದು ತಿಳಿಸಿದರು. ಈ ಜಾತ್ರಾ ಮಹೋತ್ಸವಕ್ಕೆ ಎಲ್ಲ ಭಕ್ತಾದಿಗಳು ಬಂದು ದೇವಿಯ ಕೃಪೆಗೆ ಪಾತ್ರರಾಗಬೇಕು ಎಂದು ಕೇಳಿಕೊಂಡರು. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಉಗಾರ್, NKS TV4 news, Gadag.
ಸ್ವಲ್ಪ ಸಮಯದ ನಂತರ ಈ ಮಂತ್ರವಿದ್ಯೆ ಕಲಿತಕ್ಕಂಥ ಏನು ವ್ಯವಸ್ಥೆ ಇತ್ತು, ಆ ಕೇಂದ್ರ ಮುಟ್ಟುವ ಮಧ್ಯದಲ್ಲೇ ಒಂದು ಆಂಬವಿ ಅನ್ನತಕ್ಕಂಥ ಒಂದು ರಾಕ್ಷಸ ಅವ್ರಿಗೆ ಭೇಟಾಗ್ತದೆ ಅಂತಕ್ಕಂಥದ್ದು ಇತಿಹಾಸ ಬರ್ತದೆ. ಆಂಬವಿ ಆ ರಾಕ್ಷಸ ಇವತ್ತು ದಷ್ಟಪುಷ್ಟವಾಗಿ ಸುಂದರವಾಗಿ ಇರುವುದರಿಂದ ಇವನ ಆಕರ್ಷಣೆ ಕಂಡು ಆ ರಾಕ್ಷಸಿ ಇವರನ್ನು ನಾಯಿಯನ್ನಾಗಿ ಪರಿವರ್ತಿಸಿ ತನ್ನ ಮುಷ್ಟಿಯಲ್ಲಿ ಕರ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆ ಆಗ್ತದೆ. ಮುಂದೆ ನಾಯಿಯಾಗಿ ಅವನ ಮಂತ್ರವಿದ್ಯೆಯಿಂದ ನಾಯಿಯನ್ನು ಮಾಡಿ ತನ್ನ ವಾಸಿಸ್ತಕ್ಕಂಥ ಸ್ಥಳಕ್ಕೆ ರಾಕ್ಷಸ ಕರ್ಕೊಂಡು ಹೋಗಿ ಅಲ್ಲೇ ಒಂದು ಗಿಳಿ ಮಾಡಿ ಪಂಜರದಲ್ಲೇ ಇಟ್ಟಿರ್ತಕ್ಕಂಥ ಒಂದು ಇತಿಹಾಸ ಅದ. ಸುಮಾರು 12 ವರ್ಷಗಳ ಕಾಲ ಆ ರಾಕ್ಷಸನ ಮಧ್ಯದಲ್ಲೇ ಬಹಳ ಕಷ್ಟದಲ್ಲಿ ಯಾತಾಳ ಚೆನ್ನಬಸಪ್ಪರು ಯಾತನೆಯನ್ನು ಅನುಭವಿಸಿದಂತಕ್ಕಂಥದ್ದು ನಮ್ಮ ಇತಿಹಾಸ ಮೂಲಕ ಗುರುತಾಗ್ತದೆ. 12 ವರ್ಷ ಅನುಭವಿಸಿರ್ತಕ್ಕಂಥ ಅವರು ನೋವು, ಕಷ್ಟ, ಬಹಳ ನೋವು ಅನುಭವಿಸಿ ದಿನನಿತ್ಯ ಅವರು ಸದಾ ಬನಶಂಕರಿ, ಬದಾಮಿಯ ಬನಶಂಕರಿ ದೇವಿಯ ಸದ್ಭಕ್ತರವರು. ಯಾವಾಗಲೂ ಆ ದೇವಿಯ ಅನುಕರಣೆ ಸದಾ ಅವ್ರ ಮೇಲೆ ಸದಾ ಇರ್ತದೆ. ಅವರು ಸದಾ ಆ ಬದಾಮಿ ದೇವಿಯ ಬನಶಂಕರಿಯನ್ನು ಸ್ಮರಣೆ ಮಾಡ್ತಾ ಇರ್ತಾರೆ. ಆದ್ರೆ ಆ ರಾಕ್ಷಸು ಇವನ್ನ ಪುರುಷನಾಗಿರೋದ್ರಿಂದ ಇವನಿಂದ ಸಾಕಷ್ಟು ಅನುಕೂಲತೆಗಳನ್ನು ಪಡೆದುಕೊಳ್ತಕ್ಕಂಥ ದಿನನಿತ್ಯದ ಕಾರ್ಯಚಟುವಟಿಕೆ ಅಲ್ಲಿ ನಡೀತಾ ಇರ್ತದೆ. ಆವಾಗ ಎಲ್ಲೇ ಹೊರಗೆ ಹೋಗ್ತೇನೆ ಅಂದ್ರೂ ಕೂಡ ಆ ರಾಕ್ಷಸು ಒಂದು ಬುತ್ತಿ ಕಟ್ಟಿ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇರ್ತದೆ. ಆದ್ರೆ ಅದರಲ್ಲಿ ಮಂತ್ರ ಇರ್ತದೆ, ನೆಪಕ್ಕೆ ಮಾತ್ರ ಬುತ್ತಿ ಅಂತ ಹೇಗೆ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇರ್ತದೆ. ಆ ನೆಪದೊಳಗೆ ಬುತ್ತಿ ಕಟ್ಟಿ ಏನು ಕೊಡ್ತಿರ್ತಾರೆ, ಅವ್ನು ರೊಟ್ಟಿ ಬಿಚ್ಚಿದ್ರೆ ಪುನಃ ಮತ್ತೆ ಹೊಳ್ಳಿ ಆ ಗಿಳಿ ಪಂಜರಕ್ಕೆ ಬರ್ತಕ್ಕಂಥ ಒಂದು ಮಾಯ ವ್ಯವಸ್ಥೆ ಆ ಬುತ್ತಿಯಲ್ಲಿ ಇರ್ತದೆ. ಅದನ್ನು ಕಂಡು ಅನುಭವಿಸಿ ಸುಮಾರು 12 ವರ್ಷಗಳ ನಂತರ ಯಾತಾಳ ಚನ್ನಬಸಪ್ಪನವರು ದೇವಿ ಧ್ಯಾನ ಮಾಡಿ ದೇವಿಯನ್ನು ಪ್ರತ್ಯಕ್ಷಗೊಳಿಸ್ಕೋತಾರೆ. ಅಂದ್ರೆ ಒಂದು ಮುದುಕಿಯ ಸ್ವರೂಪದಲ್ಲಿ ಬದಾಮಿ ದೇವಿ ಬನಶಂಕರಿ ದೇವಿ ಬಂದು ಅದನ್ನ ಕಷ್ಟನ ಕಂಡು, ಏನಾಗಿದೆಪ್ಪ ನಿಮ್ಮ ಸಮಸ್ಯೆ ಅಂತ ಕೇಳಿದಾಗ, ಹಿಂಗೆ ಹಿಂಗೆ ಆಗೈತಿ ತಾಯಿ, ನನಗದು ಇದನ್ನು ಮುಕ್ತ. ಸ್ವಲ್ಪ ಸಮಯದ ನಂತರ ಈ ಮಂತ್ರವಿದ್ಯೆ ಕಲಿತಕ್ಕಂಥ ಏನು ವ್ಯವಸ್ಥೆ ಇತ್ತು, ಆ ಕೇಂದ್ರ ಮುಟ್ಟುವ ಮಧ್ಯದಲ್ಲೇ ಒಂದು ಆಂಬವಿ ಅನ್ನತಕ್ಕಂಥ ಒಂದು ರಾಕ್ಷಸ ಅವ್ರಿಗೆ ಭೇಟಾಗ್ತದೆ ಅಂತಕ್ಕಂಥದ್ದು ಇತಿಹಾಸ ಬರ್ತದೆ. ಆಂಬವಿ ಆ ರಾಕ್ಷಸ ಇವತ್ತು ದಷ್ಟಪುಷ್ಟವಾಗಿ ಸುಂದರವಾಗಿ ಇರುವುದರಿಂದ ಇವನ ಆಕರ್ಷಣೆ ಕಂಡು ಆ ರಾಕ್ಷಸಿ ಇವರನ್ನು ನಾಯಿಯನ್ನಾಗಿ ಪರಿವರ್ತಿಸಿ ತನ್ನ ಮುಷ್ಟಿಯಲ್ಲಿ ಕರ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆ ಆಗ್ತದೆ. ಮುಂದೆ ನಾಯಿಯಾಗಿ ಅವನ ಮಂತ್ರವಿದ್ಯೆಯಿಂದ ನಾಯಿಯನ್ನು ಮಾಡಿ ತನ್ನ ವಾಸಿಸ್ತಕ್ಕಂಥ ಸ್ಥಳಕ್ಕೆ ರಾಕ್ಷಸ ಕರ್ಕೊಂಡು ಹೋಗಿ ಅಲ್ಲೇ ಒಂದು ಗಿಳಿ ಮಾಡಿ ಪಂಜರದಲ್ಲೇ ಇಟ್ಟಿರ್ತಕ್ಕಂಥ ಒಂದು ಇತಿಹಾಸ ಅದ. ಸುಮಾರು 12 ವರ್ಷಗಳ ಕಾಲ ಆ ರಾಕ್ಷಸನ ಮಧ್ಯದಲ್ಲೇ ಬಹಳ ಕಷ್ಟದಲ್ಲಿ ಯಾತಾಳ ಚೆನ್ನಬಸಪ್ಪರು ಯಾತನೆಯನ್ನು ಅನುಭವಿಸಿದಂತಕ್ಕಂಥದ್ದು ನಮ್ಮ ಇತಿಹಾಸದ ಮೂಲಕ ಗುರುತಾಗ್ತದೆ. 12 ವರ್ಷ ಅನುಭವಿಸಿರ್ತಕ್ಕಂಥ ಅವರು ನೋವು, ಕಷ್ಟ, ಬಹಳ ನೋವು ಅನುಭವಿಸಿ ದಿನನಿತ್ಯ ಅವರು ಸದಾ ಬನಶಂಕರಿ, ಬದಾಮಿಯ ಬನಶಂಕರಿ ದೇವಿಯ ಸದ್ಭಕ್ತರವರು. ಯಾವಾಗಲೂ ಆ ದೇವಿಯ ಅನುಕರಣೆ ಸದಾ ಅವ್ರ ಮೇಲೆ ಸದಾ ಇರ್ತದೆ. ಅವರು ಸದಾ ಆ ಬದಾಮಿ ದೇವಿಯ ಬನಶಂಕರಿಯನ್ನು ಸ್ಮರಣೆ ಮಾಡ್ತಾ ಇರ್ತಾರೆ. ಆದ್ರೆ ಆ ರಾಕ್ಷಸು ಇವನ್ನ ಪುರುಷನಾಗಿರೋದ್ರಿಂದ ಇವನಿಂದ ಸಾಕಷ್ಟು ಅನುಕೂಲತೆಗಳನ್ನು ಪಡೆದುಕೊಳ್ತಕ್ಕಂಥ ದಿನನಿತ್ಯದ ಕಾರ್ಯಚಟುವಟಿಕೆ ಅಲ್ಲಿ ನಡೀತಾ ಇರ್ತದೆ. ಆವಾಗ ಎಲ್ಲೇ ಹೊರಗೆ ಹೋಗ್ತೇನೆ ಅಂದ್ರೂ ಕೂಡ ಆ ರಾಕ್ಷಸು ಒಂದು ಬುತ್ತಿ ಕಟ್ಟಿ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇರ್ತದೆ. ಆದ್ರೆ ಅದರಲ್ಲಿ ಮಂತ್ರ ಇರ್ತದೆ, ನೆಪಕ್ಕೆ ಮಾತ್ರ ಬುತ್ತಿ ಅಂತ ಹೇಗೆ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇರ್ತದೆ. ಆ ನೆಪದೊಳಗೆ ಬುತ್ತಿ ಕಟ್ಟಿ ಏನು ಕೊಡ್ತಿರ್ತಾರೆ, ಅವ್ನು ರೊಟ್ಟಿ ಬಿಚ್ಚಿದ್ರೆ ಪುನಃ ಮತ್ತೆ ಹೊಳ್ಳಿ ಆ ಗಿಳಿ ಪಂಜರಕ್ಕೆ ಬರ್ತಕ್ಕಂಥ ಒಂದು ಮಾಯ ವ್ಯವಸ್ಥೆ ಆ ಬುತ್ತಿಯಲ್ಲಿ ಇರ್ತದೆ. ಅದನ್ನು ಕಂಡು ಅನುಭವಿಸಿ ಸುಮಾರು 12 ವರ್ಷಗಳ ನಂತರ ಯಾತಾಳ ಚೆನ್ನಬಸಪ್ಪನವರು ದೇವಿ ಧ್ಯಾನ ಮಾಡಿ ದೇವಿಯನ್ನು ಪ್ರತ್ಯಕ್ಷಗೊಳಿಸ್ಕೋತಾರೆ. ಅಂದ್ರೆ ಒಂದು ಮುದುಕಿಯ ಸ್ವರೂಪದಲ್ಲಿ ಬದಾಮಿ ದೇವಿ ಬನಶಂಕರಿ ದೇವಿ ಬಂದು ಅದನ್ನ ಕಷ್ಟನ ಕಂಡು, ಏನಾಗಿದೆಪ್ಪ ನಿನ್ನ ಸಮಸ್ಯೆ ಅಂತ ಕೇಳಿದಾಗ, ಹಿಂಗೆ ಹಿಂಗೆ ಆಗೈತಿ ತಾಯಿ, ನನಗಾದ್ರೆ ಇದನ್ನು ಮುಕ್ತ. ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ TV ಮಾಧ್ಯಮ, ಪತ್ರಿಕಾ ಮಾಧ್ಯಮದ ಎಲ್ಲ ವರದಿಗಾರರಿಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸಿ, ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕರಮ್ಮ ದೇವಿ ಬಡಾವಣೆ ಸುಧಾರಣಾ ಸಮಿತಿಯ ಕಾರ್ಯಾಧ್ಯಕ್ಷರೊಂದಿಗೆ ಈ ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳನ್ನು ಕೂಡ ಈ ಸಂದರ್ಭದಲ್ಲಿ ಸ್ವಾಗತಿಸಿ, ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಗ್ರಾಮ ದೇವತೆಯಂತೆ ಖ್ಯಾತಿ ಪಡೆದಿರ್ತಕ್ಕಂಥ ಶ್ರೀ ಕರಿಯಮ್ಮದೇವಿ ಜಾತ್ರಾ ಮಹೋತ್ಸವದ ನಿಮಿತ್ತ ಇವತ್ತು ಪತ್ರಿಕಾಗೋಷ್ಠಿಯನ್ನು ವಿವರಣೆಯನ್ನು ನೀಡುತ್ತಾ ಇದ್ದೀವಿ. ಗದಗ ಅವಳಿ ನಗರದಲ್ಲಿ ಕರಿಯಮ್ಮ ದೇವಿ ಕರಿಯಮ್ಮ ಕಲ್ಲ ಕರಿಯಮ್ಮ ದೇವಿಯ ಒಂದು ಮಹಾ ಇತಿಹಾಸ ಆ ದೇವಿ ಹೊಂದಿದ್ದಾಳೆ. ಆ ದೇವಿಯನ್ನು ಶ್ರದ್ಧೆಯಿಂದ ಭಕ್ತಿಯಿಂದ ನಡೆದುಕೊಂಡವರಿಗೆ ಆ ದೇವಿ ಸದಾ ಕೃಪಾ ಆಶೀರ್ವಾದ ನೀಡುತ್ತಾ ಬಂದಿದ್ದಾಳೆ ಅನ್ನತಕ್ಕಂಥದ್ದು ನಮ್ಮೆಲ್ಲರಿಗೆ ಗಮನಕ್ಕಿರಲಿಕ್ಕೆ ಸಾಧ್ಯ. ಆ ಮಹಾದೇವಿ ಹೇಗೆ ಬಂದು ಹೇಗೆ ಕರಿಯಮ್ಮನ ಕಲ್ಲು ಆರಂಭ ಆತ ಅನ್ನೋದು ಒಂದೆರಡು ಮಾತುಗಳಲ್ಲಿ ಹೇಳಲಿಕ್ಕೆ ನಾನು ಇಚ್ಛಿಸ್ತಾ ಇದ್ದೇನೆ. ಕರಿಯಮ್ಮದೇವಿ ಮೂಲತಃ ಮಲಯಾಳ ದೇಶದಿಂದ ಬಂದಿದೆ.